ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. mantra ಪಠನೆ ಮಾಡೋದ್ರಿಂದ ಬಹಳಷ್ಟು ಪ್ರಯೋಜನವಿದೆ. mantra ಪಠನೆಯಿಂದ ಅನೇಕ ಸಮಸ್ಯೆಗಳಿಗೆ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ಅಲ್ಲದೆಯೇ mantra ಪಠನೆ ಮಾಡೋದ್ರಿಂದ ನಮಗೆ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಗತ್ತೆ. ಅಲ್ಲದೆಯೇ ಎಲ್ಲಿ ನಮಗೆ ಹೋಗಬೇಕು, ಏನು ಮಾಡಬೇಕು ಅಂತ ತಿಳಿತಾ ಇಲ್ಲ ಅಂತಹ ಸಂದರ್ಭದಲ್ಲಿ mantra ಪಠನೆಯಿಂದ ನಾವು ಮಾರ್ಗದರ್ಶನವನ್ನು ಕಂಡುಕೊಳ್ಬೋದಾಗಿದೆ. ಜೊತೆಯಲ್ಲಿ mantra ಪಠನೆಯಿಂದ ಅನೇಕ ಆಧ್ಯಾತ್ಮಿಕ ರಹಸ್ಯಗಳನ್ನು ಸಹಿತ ತಿಳ್ಕೊಳ್ಬೋದು, ಅನೇಕ ಸಿದ್ಧಿಗಳನ್ನು ಪಡ್ ಪಡ್ಕೊಳ್ಬೋದು. ಖಂಡಿತ mantra ಪಠನೆ ಅತ್ಯುತ್ತಮವಾದಂಥ ನಮ್ಮ ಜೀವನದ ಪರಿಹಾರ ಸಾಧನಗಳಲ್ಲಿ ಒಂದು. ಆದರೆ ಈ mantra ಪಠಣೆಯನ್ನು ತಪ್ಪಾಗಿ ಮಾಡಿದರೆ, ಮಂತ್ರೋಚ್ಚಾರಣೆ ತಪ್ಪಾಗಿ ಇದ್ದರೆ ಅದರಿಂದ ಯಾವುದೇ ಪ್ರಯೋಜನವಾಗಲ್ಲ. ಜೊತೆಗೆ ಮಂತ್ರೋಚ್ಚಾರಣೆ ತಪ್ಪಾಗಿ ಮಾಡೋದ್ರಿಂದ ನಮ್ಮ ಸಮಯ ಹಾಗೆಯೇ ನಾವು ಏನು ಉದ್ದೇಶಕ್ಕೋಸ್ಕರ mantra ಪಠನೆ ಮಾಡ್ತಾ ಇದ್ದೀವಿ ಅಥವಾ ನಮ್ಮ ಒಂದು ಮನಸ್ಸಿನ ತೃಪ್ತಿಗಾಗಿ ನಾವು ಮಾಡ್ತಾ ಇದ್ರೂ ಕೂಡ ಅದರಿಂದ ನಮಗೆ ಯಾವ ಫಲನೂ ಸಹಿತ ಸಿಗಲ್ಲ. ಆದರೆ ಎಷ್ಟೋ ಜನರು mantra ಉಚ್ಚಾರಣೆಯನ್ನು ತಪ್ಪಾಗಿ ಹೇಳ್ತಾರೆ. ಎಷ್ಟೋ ವಾಹಿನಿಗಳಲ್ಲಿ ಹಾಗೆ ಯೂಟ್ಯೂಬ್ ಚಾನಲ್ಗಳಲ್ಲಿಯೂ ಅದನ್ನು ತಪ್ಪಾಗಿ ಉಚ್ಚರಿಸ್ತಾರೆ. ಅದರಿಂದ ಕಲಿತಂತಹ ಅನೇಕ ಜನರು ಕೂಡ ಅದನ್ನೇ ತಪ್ಪಾಗಿ ಉಚ್ಚರಿಸ್ತಾರೆ. ಈಗ ಉದಾಹರಣೆಗೆ ಓಂ ರಂ ರಾಹುವೇ ನಮಃ, ಕೇತುವೇ ನಮಃ, ಗುರುವೇ ನಮಃ, ಇದು ತಪ್ಪು. ಹಾಗಾದರೆ ಸರಿಯಾದದ್ದು ಯಾವುದು? ರಾಹವೇ ನಮಃ, ಕೇತವೇ ನಮಃ, ಗುರವೇ ನಮಃ. ಸಂಸ್ಕೃತದಲ್ಲಿ ತಪ್ಪು ಉಚ್ಚಾರಣೆ ಅಂದರೆ ಈಗ ನಾವು ಒಂದು ಅಕ್ಷರವನ್ನು ನಾವು ಬದಲಾಯಿಸಿ ಇದ್ರೆ ನಡೆಯುತ್ತೆ ಆ ರೀತಿ ಇಲ್ಲ. ಸಂಸ್ಕೃತದಲ್ಲಿ ಆ ಪದಕ್ಕೆ ಅದೇ ಥರನೇ ಉಚ್ಚಾರಣೆ ಮಾಡಬೇಕು. ಇಲ್ಲ ಅಂತಂದರೆ ಅದು ಆ ವಾಕ್ಯ ಸರಿಯಲ್ಲ ಅಥವಾ ಆ mantra ಸರಿಯಲ್ಲ. ಅದರಿಂದ ಪ್ರಯೋಜನಗಳು ಆಗಲ್ಲ, ಫಲನೂ ಸಿಗಲ್ಲ. ಅದೇ ರೀತಿ ಶ್ರೀಯೇ ನಮಃ, ಓಂ ಶ್ರೀಂ ಶ್ರೀಯೇ ನಮಃ ಅಂತ ಹೇಳ್ತಾರೆ, ಇದು ಕೂಡ ತಪ್ಪು. ಶ್ರೀಯೈ ನಮಃ. ಅಲ್ಲಿ ಕೆಲವೊಂದು ವಿಭಕ್ತಿಗಳನ್ನು ನಾವು ಸರಿಯಾಗಿ ಹಾಕಬೇಕಾಗತ್ತೆ. ಒಂದು ವೇಳೆ mantra ನನಗೆ ಗೊತ್ತಿಲ್ಲ, ಅದರ ಉಚ್ಚಾರಣೆ ಸರಿಯೋ ತಪ್ಪೋ ಅನ್ನುವಂಥ ಗೊಂದಲ ಇದೆ ಅಂತಂದರೆ ಸಂಸ್ಕೃತ ಬಲ್ಲವರ ಹತ್ರ ಅದನ್ನು ತಿಳ್ಕೊಂಡು ಇನ್ನೊಬ್ಬರಿಗೆ ಹೇಳೋದು ಹಾಗೆಯೇ ಸ್ವಯಂ ಪಠನೆ ಮಾಡೋದು ಸಹ ತುಂಬ ಒಳ್ಳೆಯದು. ಇದು mantra ಪಠನೆಯ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಗಳಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.